ನಿಮಗೆ ಕತೆ ಕೇಳೋದಂದರೆ ಇಷ್ಟನಾ? You are in the right place. ನನಗೆ ಕತೆ ಹೇಳೋದಂದರೆ ತುಂಬ ಇಷ್ಟ. ನಾನು ಆದರ್ಶ್, ಕಾಣದ ಕತೆಗಳಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಂ, ಒಂದು ವಿಷಯ, ನೀವು ವಿಡಿಯೋನ ನೋಡಲೇಬೇಕಂತೇನಿಲ್ಲ. ನಾನು ಮಾಡೋ ನರೇಷನ್ ಸ್ಟೈಲ್ಗೆ ನಿಮ್ಮ ಮುಂದೆ ಕತೆ ಬರ್ತಾ ಹೋಗುತ್ತೆ. ಜಸ್ಟ್ ಆಡಿಯೋನ ಕೇಳಿದರೆ ಸಾಕು. ಅಂದೊಂದು ಕಗ್ಗತ್ತಲಿನ ರಾತ್ರಿ. ಮಳೆ ನಿಧಾನವಾಗಿ ಸುರಿಯುತ್ತಿತ್ತು. ರಸ್ತೆಯೆಲ್ಲ ಖಾಲಿ ಇತ್ತು. ಕತ್ತಲಿನಲ್ಲಿ ಕೇವಲ ಒಂದು ಕಾರಿನ ಹೆಡ್ ಲೈಟ್ನ ಬಲ್ಬ್ ಮಿನುಗುತ್ತಿತ್ತು. ಆ ಕಾರಿನಲ್ಲಿ ರಾಹುಲ್ ಎಂಬ ಯುವಕ ಪ್ರಯಾಣಿಸುತ್ತಿದ್ದ. ರಾಹುಲ್ ಇವನೇ ನಮ್ಮ ಕಥಾನಾಯಕ. ಇವನ ಉದ್ದೇಶ ಹಳೆಯ ಲಾಡ್ಜ್ಗಳ ಬಗ್ಗೆ ಡಾಕ್ಯುಮೆಂಟರಿ ಮಾಡುವುದು. ಆದರೆ ಈ ಬಾರಿ ಇವನು ಕೇಳಿದ ಸ್ಥಳ Shivapura Lodge. ಹೌದು, ಇದೇ ಆ Shivapura Lodge. ಒಂದು ಕಾಲದಲ್ಲಿ ತುಂಬ ಹೆಸರುವಾಸಿ ಮಾಡಿದ್ದಂತಹ ಲಾಡ್ಜ್ Shivapura Lodge. ಅದು ಊರಿಗಿಂತ ದೂರ, ನೆರೆಹೊರೆಯವರೂ ಕೂಡ ಹೋಗಲಾರದ ಜಾಗ. ಅವನ ಕಾರ್ ಇನ್ನೇನು ಶಿವಪುರದ ಹತ್ತಿರ ಬರುತ್ತಿದ್ದಂತಲೇ ಅವನ ಮೊಬೈಲ್ ನೆಟ್ವರ್ಕ್ ಕಳೆದುಕೊಳ್ಳುತ್ತದೆ. ಅವನ ಕಾರ್ನ ಬಲಬದಿಯಲ್ಲಿ ಒಂದು ಮುರಿದು ಹೋದ ಬೋರ್ಡ್. ಆ ಬೋರ್ಡ್ನ ಮೇಲೆ ಶಿವಪುರ ಎಂದು ಬರೆದಿತ್ತು. ಎತ್ತ ನೋಡಿದರೂ ಕತ್ತಲು ತುಂಬಿದ ಪ್ರದೇಶ. ಅವನ ಒಳಗೆ ವಿಚಿತ್ರವಾದ ಭಯದ ಅನುಭವ. ಸುತ್ತಲೂ ಮಂಜು ತುಂಬಿದೆ. ಕಾರ್ನ ಹೊರಭಾಗದಲ್ಲಿ ಚಲಿಸುತ್ತಿರುವ ನೆರಳಿನಂತೆ ಕಾಣುವ ಮರದ ನೆರಳು. ಇದನ್ನೆಲ್ಲ ನೋಡಿ ಅವನಿಗೆ ಸ್ವಲ್ಪ ಭಯ ಹೆಚ್ಚಾಗುತ್ತದೆ. ಎಲ್ಲೋ ದೂರದಲ್ಲಿ ಗೀಳಿಕ್ಕುವ ನಾಯಿಗಳ ಶಬ್ದ. ಅವನಿಗೆ ನಿಧಾನವಾಗಿ ಚಳಿ ಹೆಚ್ಚಾಗಲು ಶುರುವಾಗುತ್ತದೆ. ಶಿವಪುರದ ಹೆಬ್ಬಾಗಿಲಿನ ಮುಂದೆ ಒಂದು ಸಣ್ಣ ಟೀ ಸ್ಟಾಲ್. ಅಲ್ಲಿ ಮೂರು ಜನ ಕುಳಿತಿದ್ದರು. ಹಳ್ಳಿಯ ರೈತರು. ಮುಖದಲ್ಲಿ ಮೌನ. ರಾಹುಲ್ ಕಾರು ನಿಲ್ಲಿಸಿ ಟೀ ಅಂಗಡಿಯ ಮುಂದೆ ಹೋಗಿ ಒಂದು ಚಾ ಕೊಡಿ ಎಂದು ಕೇಳಿದ. ಆ ಬೆಳಕಿನಲ್ಲಿ ಅವರ ಮುಖ ಕತ್ತಲೆಯಿಂದ ಅರ್ಧ ಮಾತ್ರ ಕಾಣುತ್ತಿತ್ತು. ಒಬ್ಬ ರೈತ ಹತ್ತಿರ ಬಂದು ಕೇಳಿದ, ನೀವು ಎಲ್ಲಿಗೆ ಹೋಗಬೇಕು ಸರ್? ರಾಹುಲ್ ಸಣ್ಣ ನಗುವಿನೊಂದಿಗೆ ಹೇಳಿದ, Old Shivapura Lodge, documentary purpose. ಅವರಿಗೆ ರಾಹುಲ್ ಹೇಳಿದ ಇಂಗ್ಲಿಷ್ ಪದಗಳು ಅರ್ಥವಾಗಲಿಲ್ಲವಾದರೂ ಅವರು ಕೇಳಿದ Shivapura Lodge ಎಂದ ಪದದಿಂದ ಅವರು ಸಂಪೂರ್ಣ ನಿಶಬ್ದವಾದರು.
ಅವರಲ್ಲೇ ಇದ್ದ ಇನ್ನೊಬ್ಬ ರೈತ ನಿಧಾನವಾಗಿ ಹೇಳಿದ, ಆ ಲಾಡ್ಜ್ ಬಾಗಿಲನ್ನು ಯಾರೂ ಈಗ ತೆರೆಯುವುದಿಲ್ಲ ಸರ್. ಆಗ ರಾಹುಲ್ ನಗುತ್ತಾ, ನಾನು ಒಂದು ಡಾಕ್ಯುಮೆಂಟರಿ ಮಾಡುವುದಕ್ಕೆ ಹೋಗುತ್ತಿರುವುದು ಅಷ್ಟೇ ಎಂದು ಹೇಳುತ್ತಾನೆ. ರಾಹುಲ್ ತಕ್ಷಣ ಫೋನನ್ನು ತೆಗೆದುಕೊಂಡು ಸಮಯವನ್ನು ನೋಡುತ್ತಾನೆ. ಅವನು ಬಿಲ್ ಕೊಟ್ಟು ಕಾರ್ ಸ್ಟಾರ್ಟ್ ಮಾಡಿದ. ಅವನು ಸ್ವಲ್ಪ ದೂರ ಹೋಗುತ್ತಿದ್ದಂತಲೇ ಕಾರ್ನ ಮಿರರ್ನಲ್ಲಿ ನೋಡುತ್ತಾನೆ. ಅವನು ಹೋಗಿ ಬಂದ ಟೀ ಸ್ಟಾಲ್ ಅಲ್ಲಿ ಇರುವುದೇ ಇಲ್ಲ. ಆ ಜಾಗದಲ್ಲಿ ಒಂದು ಮುರಿದು ಹೋದ ಗುಡಿಸಲು ಕಾಣುತ್ತಿರುತ್ತದೆ. ಇದನ್ನೆಲ್ಲ ನೋಡಿ ಎದೆಬಡಿತ ಜೋರಾದರೂ ಅವನಿಗೆ ಇದೇನಿದು ವಿಚಿತ್ರ ಎನ್ನುವ ಗೊಂದಲಕ್ಕೆ ಬೀಳುತ್ತಾನೆ. ರಾಹುಲ್ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳದೆ ಸೀದಾ ಲಾಡ್ಜ್ನ ಹತ್ತಿರ ಬಂದು ಕಾರ್ ನಿಲ್ಲಿಸುತ್ತಾನೆ. ಅವನಿಗೆ ಮುರಿದು ಹೋದ ಒಂದು ಬೋರ್ಡ್ ಕಾಣುತ್ತದೆ. ಅದರಲ್ಲಿ Shivapura Lodge since nineteen seventy five. ಆ ಬೋರ್ಡ್ನ ಮೇಲೆ ಒಂದು ಹಳೆಯ ಟ್ಯೂಬ್ಲೈಟ್ ಬ್ಲಿಂಕಿಂಗ್ ಆಗುತ್ತಿರುತ್ತದೆ. ರಾಹುಲ್ ನಿಧಾನವಾಗಿ ಕಾರಿಂದ ಹೊರಬರುತ್ತಾನೆ. ಆ ಲಾಡ್ಜ್ನ ಮುಂಭಾಗದಲ್ಲಿದ್ದ ಒಂದು ಕಬ್ಬಿಣದ ದೊಡ್ಡ ಗೇಟನ್ನು ತೆಗೆಯಲು ಪ್ರಯತ್ನಿಸುತ್ತಾನೆ. ನಿಧಾನವಾಗಿ ಗೇಟ್ ತೆಗೆದು ಒಳಗೆ ಬಂದ ರಾಹುಲ್ಗೆ ಒಳಗೆ ಹೋಗುವ ರಸ್ತೆಯ ಮೇಲೆ ಒಣ ಎಲೆಗಳ ಕಿರಿಕಿರಿ ಶಬ್ದ. ಹಾಗೆ ಅವನು ತಲೆ ಎತ್ತಿ ಮೇಲೆ ನೋಡಿದ. ಬಾಲ್ಕನಿಯಿಂದ ಮಳೆ ನೀರು ಹೊರಬರುವ ಪೈಪ್ ಒಡೆದು ಜೋರಾಗಿ ಮಳೆ ನೀರು ಬೀಳುತ್ತಿರುತ್ತದೆ. ರಾಹುಲ್ ನಿಧಾನವಾಗಿ ಮೇನ್ ಡೋರ್ ಹತ್ತಿರ ಹೋಗುತ್ತಾನೆ. ಒಳಗೆ ಹೋದ ರಾಹುಲ್ಗೆ ಕೌಂಟರ್ ಹಿಂದೆ ಯಾರೋ ನಿಂತಿರುವಂತೆ ಕಾಣುತ್ತದೆ. ಇನ್ನೊಂದೆರಡೆಜ್ಜೆ ಮುಂದೆ ಇಡುತ್ತಾನೆ. ಆಗ ಒಬ್ಬ ವೃದ್ಧ white shirt, thin glasses, oil lamp ಹಿಡಿದು ನಿಂತಿರುವಂತೆ ಅವನಿಗೆ ಕಾಣುತ್ತದೆ. ಅವರು ಏನೂ ಹೇಳದೆ ಕಣ್ ಸನ್ನೆಯಲ್ಲೇ ಮುಂದೆ ಬನ್ನಿ ಎನ್ನುವಂತೆ ಸೂಚನೆ ನೀಡುತ್ತಾರೆ. ರಾಹುಲ್ ಒಳಬಂದ. ಖಾಲಿ ಇದ್ದ ಹಾಲ್ನಲ್ಲಿ ಅವನ ಒಳಬಂದ ಹೆಜ್ಜೆಯ ಶಬ್ದ ಪ್ರತಿಧ್ವನಿ ಆಗುತ್ತದೆ. ಏನೋ ವಿಚಿತ್ರವಾದ ವಾಸನೆ ಮತ್ತು ಆ ಜಾಗದಲ್ಲಿ ಕಾಲ ನಿಂತು ಹೋಗಿರುವಂತಹ ನಿಶಬ್ದ. ಆ ನಿಶಬ್ದದಿಂದಲೇ ಆ ವಾತಾವರಣವೆಲ್ಲ ತುಂಬಾ ಭಯಾನಕರವಾಗಿ ಕಾಣುತ್ತಿರುತ್ತದೆ.
ಲಾಡ್ಜ್ನ ಒಳಗೆ ಹಾದು ಹೋಗುವ ದಾರಿ ತುಂಬಾ ಉದ್ದವಾಗಿದ್ದು, ಎರಡೂ ಬದಿಯ ಗೋಡೆಯ ಮೇಲೆ ಹಾಕಿದ್ದ ಬಲ್ಬ್ಗಳು ಬ್ಲಿಂಕಿಂಗ್ ಆಗುತ್ತಿರುತ್ತವೆ. ಕೌಂಟರ್ ಬಳಿ ಇದ್ದ ಆ ವೃದ್ಧ ರಾಹುಲ್ ಅನ್ನು ಹತ್ತಿರ ಕರೆದು ಒಂದು ರಿಜಿಸ್ಟರ್ ಬುಕ್ ತೆರೆಯುತ್ತಾನೆ. ಸೈನ್ ಮಾಡಿ, room number one nought seven ಎಂದು ಹೇಳುತ್ತಾನೆ. ಅವನು ಹೇಳಿದ ಶಬ್ದ ರಾಹುಲ್ನ ಕಿವಿಯಲ್ಲಿ ಆ ಧ್ವನಿ ಪ್ರತಿಧ್ವನಿ ಆಗುತ್ತದೆ. ರಾಹುಲ್ ಹೆಸರನ್ನು ಬರೆದ. ಆಮೇಲೆ ಕೀಯನ್ನು ಕೂಡ ತೆಗೆದುಕೊಂಡ. ಕೀನ ಟ್ಯಾಗ್ನ ಮೇಲೆ ಹಳದಿ ಬಣ್ಣದ ಅಕ್ಷರದಲ್ಲಿ ಒನ್ not seven ಎಂದು ಬರೆದಿರುತ್ತದೆ. ಅವನು ನಿಧಾನವಾಗಿ ಆ ರೂಮ್ನ ಬಳಿ ಬರುತ್ತಾನೆ. ಕೀಯನ್ನು ತಿರುಗಿಸಿ ಬಾಗಿಲನ್ನು ತೆರೆಯುತ್ತಾನೆ. ಅದರೊಳಗೆ ಕೇವಲ ಒಂದು ಹಾಸಿಗೆ, ಒಂದು ವಿಂಡೋ ಮತ್ತು ಒಂದು ಹಳೆಯ ಕನ್ನಡಿ ಇರುತ್ತದೆ. ನಂತರ ಅವನು ಮೊಬೈಲನ್ನು ತೆಗೆದು ಸಮಯವನ್ನು ನೋಡುತ್ತಾನೆ. ಆಗ ಸಮಯ ಹತ್ತು ಗಂಟೆ ನಲವತ್ತೇಳು ನಿಮಿಷ. ಅವನು ಹಾಸಿಗೆಯ ಮೇಲೆ ಲ್ಯಾಪ್ಟಾಪ್ ತೆರೆದು ಟೈಪಿಂಗ್ ಅನ್ನು ಶುರು ಮಾಡುತ್ತಾನೆ. ಸ್ಕ್ರೀನ್ ಬ್ರೈಟ್ನೆಸ್ ಅವನ ಮುಖದ ಮೇಲೆ ಬಿದ್ದಿರುತ್ತದೆ. ಅಕಸ್ಮಾತ್ ಟಪ್ ಎಂದು ಒಂದು ಶಬ್ದ ಕೇಳುತ್ತದೆ. ಸುತ್ತ ನೋಡಿದರೆ ಪವರ್ ಕಟ್ ಆಗಿರುತ್ತದೆ. ಲಾಡ್ಜ್ ಸಂಪೂರ್ಣ ಕತ್ತಲೆ. ಹತ್ತಿರದ ಫ್ಯಾನ್ ನಿಧಾನವಾಗಿ ನಿಂತು ಹೋಗುತ್ತಿರುತ್ತದೆ. ನಿಶಬ್ದದಲ್ಲಿ ಕೇವಲ ಮಳೆಯ ಶಬ್ದ. ಅವನು ಫ್ಲ್ಯಾಶ್ ಲೈಟ್ ಅನ್ನು ಆನ್ ಮಾಡುತ್ತಾನೆ. ಒಂದು ಕ್ಷಣ ಅವನ ದೃಷ್ಟಿ ಕಿಟಕಿಯ ಕಡೆ ಹೋಯಿತು. ಅಲ್ಲಿ ಒಬ್ಬರು ನಿಂತಿರುವಂತೆ ಕಾಣುತ್ತಿತ್ತು. ಆದರೆ ಮುಂದಿನ ಕ್ಷಣ ಎಲ್ಲ ಖಾಲಿ. ಅವನು ಸ್ವಲ್ಪ ನಗುತ್ತಾ ಹೇಳಿಕೊಂಡ, ನನ್ನ ಭ್ರಮೆ ಇರಬಹುದು. ಆದರೆ ಆ ಕ್ಷಣ ಅವನ ಲ್ಯಾಪ್ಟಾಪ್ ಸ್ವತಃ ಆನ್ ಆಯಿತು. ಸ್ಕ್ರೀನ್ನ ಮೇಲೆ ಒಂದು ಕಪ್ಪು ಬಿಳುಪಿನ ಚಿತ್ರ, ಒಂದು ಗ್ರೂಪ್ ಫೋಟೋ. ಅದರ ಕೆಳಬದಿಯಲ್ಲಿ ನೈನ್ಟೀನ್ ಏಯ್ಟಿ ಏಯ್ಟ್ ಎಂದು ಬರೆದಿತ್ತು. ಆ ಫೋಟೋದಲ್ಲಿ ನಿಂತಿದ್ದ ಹತ್ತು ಜನರಲ್ಲಿ ಒಬ್ಬನ ಮುಖ ಬೆಳಕಿನಿಂದ ಹೈಲೈಟ್ ಆಗಿತ್ತು. ಅದೇ ವೃದ್ಧ, ಲಾಡ್ಜ್ ಕೀಪರ್.
ಇದನ್ನೆಲ್ಲ ನೋಡಿ ರಾಹುಲ್ ಭಯಗೊಂಡು ಲ್ಯಾಪ್ಟಾಪ್ ಅನ್ನು ಮುಚ್ಚಿ ರೂಮಿನಿಂದ ಹೊರಬಂದ. ಕತ್ತಲೆಯಲ್ಲಿ ಹಾಲ್ವೇ ಉದ್ದವಾಗಿ ಕಾಣುತ್ತಿರುತ್ತದೆ. ಬಲ್ಬ್ ಹೊತ್ತುತ್ತಾ ಆರುತ್ತಾ ಬೆಳಕಿನ ಹಾದಿ ರಚಿಸಿರುತ್ತದೆ. ಅವನು ನಿಧಾನವಾಗಿ ನಡೆಯುತ್ತಿರುತ್ತಾನೆ. ನೆರಳು ಅವನಿಗಿಂತ ಒಂದು ಹೆಜ್ಜೆ ಹಿಂದೆ ಅವನನ್ನು ಹಿಂಬಾಲಿಸುತ್ತಿರುತ್ತದೆ. ಹಠಾತ್ ಅವನ ಕಿವಿಗೆ ಒಂದು ಧ್ವನಿ. Room one zero seven. ಒಂದು ಮೃದುವಾದ ಹೆಂಗಸಿನ ಧ್ವನಿ. ಅವನು ಹಿಂತಿರುಗಿದ. ಯಾರೂ ಇರಲಿಲ್ಲ. ಹೃದಯ ಬಡಿತ ಹೆಚ್ಚಾಯಿತು. ಅವನು ಹಾಲ್ನ ಕೊನೆಗೆ ಇರುವ ಒಂದು ರೂಮ್ನ ಬಳಿ ಹೋಗುತ್ತಾನೆ. ಆ ರೂಮ್ ತುಂಬೆಲ್ಲ ಕತ್ತಲು. ಆದರೆ ಆ ರೂಮ್ನ ಒಳಗೆ ಒಂದು ಬಿಳಿ ಕಾಗದ. ಅದರ ಮೇಲೆ "We never left" ಎಂದು ಬರೆದಿತ್ತು. ಗಾಳಿ ಬಂದ ರಭಸಕ್ಕೆ ಆ ಕಾಗದ ಹಾರಿ ಬಂದು ರಾಹುಲ್ನ ಮುಖದ ಮೇಲೆ ಬಿತ್ತು. ರಾಹುಲ್ಗೆ ಒಂದು ಕ್ಷಣ ಉಸಿರಾಟ ನಿಂತೇ ಹೋಯಿತು. ರಾಹುಲ್ ಹಿಂತಿರುಗಿ ತನ್ನ ರೂಮ್ ಕಡೆ ನಡೆದುಕೊಂಡು ಹೋಗುತ್ತಿದ್ದ. ಹಾಲ್ ತುಂಬಾ ಉದ್ದವಾಗಿತ್ತು. ಪ್ರತಿ ಹೆಜ್ಜೆಯು ಟಕ್ ಟಕ್ ಎಂದು ಶಬ್ದ ಮಾಡುತ್ತಿತ್ತು. ಆದರೆ ಪ್ರತಿಯೊಂದು ಶಬ್ದದ ನಂತರ ಮತ್ತೊಂದು ಶಬ್ದ ಬರುತ್ತಿತ್ತು. ಟಕ್ ಟಕ್. ಅವನು ನಿಂತ. ಶಬ್ದವೂ ನಿಂತಿತು. ಅವನು ತಲೆ ಎತ್ತಿ ನೋಡಿದಾಗ ಒಂದು ಹಳೆಯ ಪೇಂಟಿಂಗ್ ಗೋಡೆಯಿಂದ ಕೆಳಗೆ ಬಿತ್ತು. ಅದರಲ್ಲಿ ಬರೆದಿದ್ದ ಚಿತ್ರ ಆ ಲಾಡ್ಜ್ನ ಒಳಗಿನ ವ್ಯೂ. ಆದರೆ ಆ ಚಿತ್ರದಲ್ಲಿ ಒಂದು ಕಿಟಕಿಯ ಒಳಗೆ ಯಾರೋ ನಿಂತಿರುವಂತೆ ಕಾಣುತ್ತಿತ್ತು. ಅವನಿಗೆ ಭಯ ಹೆಚ್ಚಾಯಿತು. ಆ ಚಿತ್ರದಲ್ಲಿ ತೋರಿದ ಕಿಟಕಿಯು ಅವನ ರೂಮಿನ ಕಿಟಕಿಯು ಒಂದೇ ಆಗಿತ್ತು. ಅವನು ಓಡಿ ರೂಮ್ನ ಒಳಗೆ ಬಂದ. ಕಿಟಕಿಯತ್ತ ನೋಡಿ ಬಾಗಿಲು ಮುಚ್ಚಿದ. ಆದರೆ ಬಾಗಿಲು ಮುಚ್ಚುವ ಮುಂಚೆ ಅವನ ಹಿಂದೆ ಯಾರೋ ನಿಧಾನವಾಗಿ ಉಸಿರಾಡಿದಂತೆ ಭಾಸವಾಯಿತು. ಅವನು ಹಾಸಿಗೆ ಮೇಲೆ ಕುಳಿತುಕೊಂಡ. ಮೊಬೈಲ್ ಬ್ಯಾಟರಿ ಕೇವಲ ಆರು ಪರ್ಸೆಂಟ್ ಮಾತ್ರ. ಸಿಗ್ನಲ್ ಇಲ್ಲ. ಗಂಟೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಆಗಿತ್ತು. ಅವನ ಕಣ್ಣು ಬಾಗಿಲಿನತ್ತ ಹೋದವು. ಅವನು ನಿದ್ದೆಗೆ ಹೋಗಲು ಯತ್ನಿಸಿದ ಕ್ಷಣವೇ ಎಂದು ಮೂರು ಬಾರಿ ಬಾಗಿಲನ್ನು ಬಡಿದಂತೆ ಅವನಿಗೆ ಕೇಳಿತು. ಅವನು ನಿಧಾನವಾಗಿ ಎದ್ದು ಬಾಗಿಲಿನ ಹತ್ತಿರ ಹೋದ. ಯಾರು ಇದು ಎಂದು ಕೇಳಿದ. ಯಾವ ಉತ್ತರವೂ ಇಲ್ಲ. ಅವನು ಬಾಗಿಲನ್ನು ತೆಗೆಯಲಿಲ್ಲ. ನೆಲದ ಮೇಲೆ ಒಂದು ಸಣ್ಣ ಕೀ ಬಿತ್ತು. ಟ್ಯಾಗ್ನಲ್ಲಿ ಬರೆದಿತ್ತು, ಬೇಸ್ಮೆಂಟ್ ಸ್ಟೋರೇಜ್. ಅವನು ಬಾಗಿಲಿನ ಕೆಳಗಡೆ ನೋಡಿದ. ಒಂದು ಬೆಳಕು ಹೊಳೆಯುತ್ತಿತ್ತು. ಕೆಂಪು ಬೆಳಕು ಕ್ಷಣ ಕ್ಷಣಕ್ಕೂ ತೀವ್ರವಾಗಿ ಬರುತ್ತಿತ್ತು. ಆದರೆ ಅವನು ಬಾಗಿಲು ತೆಗೆದು ನೋಡಿದಾಗ ಸಂಪೂರ್ಣ ಕತ್ತಲೆ. ಅವನು ಕೀಯನ್ನು ಕೈಯಲ್ಲಿ ಹಿಡಿದು ಬೇಸ್ಮೆಂಟ್ ಕಡೆ ನಡೆಯುತ್ತಿದ್ದ. ಅಲ್ಲಿನ ಬಲ್ಬ್ಗಳು ಒಂದೊಂದಾಗಿ ಆಫ್ ಆಗುತ್ತಿದ್ದವು. ಹೊರಗಿನ ಹಾದಿಯು ತುಂಬಾ ತಣ್ಣಗಾಗಿ ಗೋಡೆಗಳು ಒದ್ದೆಯಾಗಿದ್ದವು. ಅವನು ಬಾಗಿಲಿನ ಮುಂದೆ ಬಂದು ನಿಂತ. ಕೀಯನ್ನು ತಿರುಗಿಸಿ ಬಾಗಿಲನ್ನು ನಿಧಾನವಾಗಿ ತೆರೆದ. ಒಳಗೆ ತುಂಬಾ ಕತ್ತಲೆ. ಒಂದು ರೇಡಿಯೋ ಕೆಂಪು ಬೆಳಕಿನಲ್ಲಿ ಗ್ಲೋ ಆಗುತ್ತಿತ್ತು. ಅವನು ಹತ್ತಿರವಾದ ಕ್ಷಣ ರೇಡಿಯೋ ಸ್ವತಃ ಆನ್ ಆಯಿತು. ನಂತರ ಒಂದು ಧ್ವನಿ
Room one zero seven still occupied.
ಎಂದು ರೇಡಿಯೋದಲ್ಲಿ ಬಂತು. ಅವನು ಹಿಂಬದಿಗೆ ಸರಿದ. ರೇಡಿಯೋದ ಹತ್ತಿರದಲ್ಲಿರುವ ಒಂದು ದೊಡ್ಡ ಹಳೆಯ ಕನ್ನಡಿಯಲ್ಲಿ ಅವನ ರಿಫ್ಲೆಕ್ಷನ್ ಕಂಡಿತು. ಅದು ನಗುತ್ತಿತ್ತು. ಅವನು ಕಣ್ಣನ್ನು ಉಜ್ಜಿಕೊಂಡು ಮತ್ತೆ ನೋಡಿದ. ರಿಫ್ಲೆಕ್ಷನ್ ಕಾಣಲಿಲ್ಲ. ಆದರೆ ಆ ಕನ್ನಡಿಯ ಮೇಲೆ ರಕ್ತ ತೊಟ್ಟಿಕ್ಕುತ್ತಿರುವ ಒಂದು ಕೈಗುರುತು. ರಾಹುಲ್ ನಿಜವಾಗ್ಲೂ ಆ ರೂಮಿಂದ ಹೊರಗೆ ಬಂದ? ರಾಹುಲ್ಗೂ ಒನ್ not seven ರೂಮ್ಗೂ ಸಂಬಂಧವೇನು? ಆ ರೇಡಿಯೋದಲ್ಲಿ ಹೇಳಿದ one zero seven still occupied ಅಂದರೆ ಅರ್ಥವೇನು?
Room one zero seven still occupied.
ಲಾಡ್ಜ್ನ ವೃದ್ಧ ಅಂದರೆ ಕೀಪರ್ ನಿಜವಾದವನ ಅಥವಾ ಕೇವಲ ಅವನು ಕೂಡ ನೆರಳಿನ ರೂಪದವನ? ನೀವಾಗಿದ್ರೆ ಏನ್ ಮಾಡ್ತಿದ್ರಿ? ಆ ಬೇಸ್ಮೆಂಟಲ್ಲಿರುವ ರೂಮ್ನ ಬಾಗಿಲನ್ನು ತೆರೀತಿದ್ರಾ? ಇವೆಲ್ಲ ಪ್ರಶ್ನೆಗಳಿಗೂ ಉತ್ತರ ಪಾರ್ಟ್ ಟೂನಲ್ಲಿ ಗೊತ್ತಾಗಲಿದೆ. ಈ ಕಥೆನ ಇಲ್ಲಿವರೆಗೂ ನೀವು ಕೇಳಿದ್ದೀರಾ ಅಂದರೆ ಈ ಕತೆ ನಿಮಗೆ ಇಷ್ಟ ಆಗೇ ಇರುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ವಾರಕ್ಕೊಂದು ಮಿಸ್ಟೀರಿಯಸ್ ಕಥೆಗಳು ನಿಮಗಾಗಿ ನಮ್ಮ ಚಾನಲ್ನಲ್ಲಿ. ಆದರ್ಶ್ನ ಕಾಣದ ಕಥೆಗಳನ್ನು ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು. ಶುಭ ದಿನ.